д huh So DALL- yeah. yeah. ಪುಣ್ಯ ಪುಣ್ಯ ಪಾವನ ಕ್ಷೇತ್ರ ಕ್ಷೇತ್ರ ಹೌದು ಇಟ್ನಾಳ ಗ್ರಾಮದೊಳಗ ಭಕ್ತರನ್ನು ಉದ್ಧಾರ ಮಾಡುವ ಸಲುವಾಗಿ ಹೌದಪ್ಪ ಹೌದು ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ ಯಾರು ನೆನದಾರ ಎಲ್ಲಾ ಮಕ್ಕಳನ್ನ ಒಳಗೆ ಹಾಕೊಂಡು ಹಾಕೊಂಡು ಸುತ್ತಮುತ್ತ ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ ಹೌದಪ್ಪ ಹೌದು ಇಂಬುಳ ಜಾಗದೊಳಗ ಸಂಪಾಗಿ ನೆಲೆಸಿರುವಂತ ನನ್ನಪ್ಪ ಯಾರಿಪ್ಪ ನನ್ನಪ್ಪ ಲಿಂಗ ಬೀರಣ್ಣ ದೇವರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ ಉಡಿವಳ ಹಾಕೊಂಡು ಹೌದು ಎಲ್ಲಾ ಭಕ್ತರ ಬಂಧನವನ್ನ ಬಯಲು ಮಾಡುವ ಸಲುವಾಗಿ ಯಾರು ನೆಲೆದಾರಿವ ಹತ್ತು ಹಸ್ರ ಬನದೊಳಗ ಹೌದು ಸ್ವಚ್ಛವಾಗಿ ನೆಲೆದಿರುವಂತ ನನ್ನ ತಾಯಿ ಮಹಾಲಕ್ಷ್ಮಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ ಸಲ್ಲಿಸುತ್ತಾ ಇವತ್ತಿನ ದಿವಸ ಹೌದು ನನ್ನಪ್ಪ ಬೀರಣ್ಣ ದೇವರ ಮತ್ತ ನನ್ನ ತಾಯಿ ಮಹಾಲಕ್ಷ್ಮಿ ಜಾತ್ರಾ ನಿಮಿತ್ತವಾಗಿ ಏನ್ ಮಾಡ್ಯಾರ ಇವ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಎರಡು ಮೇಳ ತಂದು ಕೂಡ ಕೂಡ ಈ ಎಲ್ಲಾ ಒಂದು ಮಾತು ಏನ್ ಅಂತ ಕೇಳಿದ್ರ ಏನ್ ಹೇಳಬೇಕಿರಿ ನಾವು ಈ ಗ್ರಾಮಕ್ಕ ಬರ್ಬೇಕಾದ್ರೆ ನಿಮಗೂ ಗೊತ್ತಿದ ಮಾತದ ನಾಕ ಐದನೇ ಬಾರಿ ಈ ಸ್ಟೇಜ್ ನಾವು ಕಾರ್ಯಕ್ರಮ ಕೊಡಾಕತ್ತೀವಿ ಹೌದಿಪ್ಪ ಹೌದು ಯಾಕಪ್ಪ ಅಂತ ಕೇಳಿದ್ರೆ ಇನ್ನ ಬೀರ ದೇವರ ಮತ್ ಮಹಾಲಕ್ಷ್ಮಿ ತಾಯಿ ಅನ್ನೋದ್ರನ್ನ ಇನ್ನ ನಮ್ಮ ಮ್ಯಾಲ ಇನ್ನ ಉಳದದ ಉಳ್ದದ ಈ ಜನ್ಮ ಇರುತ್ತ ನಾನು ಇನ್ನ ಎಷ್ಟು ಸಲ ಬರ್ತೀವೋ ಎಷ್ಟು ಸಲ ಹೊಕ್ಕೋ ಗೊತ್ತಿಲ್ಲ ಆದ್ರೆ ಎಲ್ಲಾ ದೈವಕ್ಕೂ ಒಂದು ಕೈ ಮುಗಿದ ಏನು ಮಾತು ಕೇಳಬೇಕಾಗ್ಯದಪ್ಪಾ ಅಂತ ಕೇಳಿದ್ರ ಏನು ಕೇಳ್ಬೇಕತ್ತ ರೀವ್ವ ನೀವು ವಿಚಾರ ಮಾಡ್ರಿ ಮನೆಯಾಗ ಒಂದ್ ಹೊತ್ತು ಊಟ ಮಾಡಿದ ಮತ್ತೊಂದು ಹೊತ್ತು ಊಟ ಮಾಡಕ್ಕೆ ಬೇಸ್ರಕ್ಕದ ಬ್ಯಾಸ್ರಕ್ಕದ್ರಿಪ್ಪ ಒಮ್ಮೆ ಉಟ್ಕೊಂಡಿರುವಂತ ಬಟ್ಟಿ ಇನ್ನೊಂದ್ ಸಲ ಉಟ್ಕೊಬೇಕಾದ್ರೆ ಬ್ಯಾಸ್ರಕ್ಕದ ಹೌದಾ ಹೌದು ಒಬ್ಬ ಮನುಷ್ಯ ಒಂದು ಸಲ ಮನೆಗೆ ಬಂದು ಮತ್ತೊಂದಿನ ಸಲ ಬಂದಂದ್ರೆ ಆ ಮನುಷ್ಯನು ಬ್ಯಾಸ್ರಕ್ಕನ ಹೌದು ಆದ್ರೆ ನಾಲ್ಕು ವರ್ಷ ಆತು ಒಂದು ಮ್ಯಾಳ ಬತ್ತಂದ್ರೆ ಮತ್ತೊಂದು ವರ್ಷ ಬ್ಯಾಡ ಬಿಡಪ್ಪ ಅನ್ನುವಂತ ಮಂದಿ ಎಟ್ಟೋದ್ರಪ್ಪ ಆದ್ರೆ ಈ ಗ್ರಾಮಕ್ಕೆ ನಾಲ್ ಸತತವಾಗಿ ನಮನು ಕೊರ್ಸಿರಿ ಅಂದ್ರ ನಿಮ್ದು ಈ ಋಣ ನನ್ನ ಜೀವ ಋತನನು ಮರೆಯಂಗಿಲ್ಲ ಈ ಪುಣ್ಯದ ಪಲ್ಲ ಇನ್ನ ನನ್ನ ಜನ್ಮ ಕೈ ನನ್ನ ಜನ್ಮ ಕೈ ವಸನ್ನ ಹೌದ್ ಹೌದು ಅವ್ರಾ ಇನ್ನೊಂದು ಮಾತು ಹೇಳುದದ ಏನು ಇಲ್ಲಿ ಬಂದ ನಾಲ್ಕು ವರ್ಷ ಆಗ್ಯದ ಅವೇ ಹಾಡ ಅವೆ ಮಾತನ್ನ ಮಾತಾಡುದಕ್ಕದ ಕೇಳ ಅವ್ರ ಬೇಸ್ರಲ್ಲ ನಮ್ಗೆಲ್ಲ ಕೂಡಿರಿ ಕ ಅಂದ್ರ ನೀವು ಏನಕ್ಕೆ ಕೇಳತ್ತೀರಲ್ಲ ನಿಮ್ಗೆ ಕೇಳಿದ್ದ ಕೇಳಾಕ ನಿಮ್ಗೆ ಬ್ಯಾಸ್ರಿಲ್ಲ ನಮ್ಗೆ ಹಾಡಿದ ಹಾಡಾಕ ನಮ್ಗೆ ನಾಚು ಕೇಳುದಿಲ್ಲ ನಿನಗ ನಾಚಕ್ ಇಲ್ಲ ಬಿಡೋದ್ ಅದಕ್ಕ ಎರಡೂ ಮಕ್ಕಳ ಹಾಡಿಕೆ ಕೇಳಕ್ ಬಹಳ ಚಂದ ಕುಡಿರಿ ಎರಡೂ ಮಕ್ಕಳು ಬಹಳ ಚಂದ ಹಾಡ್ತಾವನ್ನು ಆತ್ಮವಿಶ್ವಾಸ ಇಟ್ಟುಕೊಂಡು ಇಟ್ಟುಕೊಂಡು ಎಲ್ಲಾ ನನ್ನ ತಂದಿ ಬಳಗದವರು ಕೂಡಿರಿ ಒಂದ್ ಸಲ ನಮಸ್ಕಾರ ಊಟ ಮಾಡೋರ್ಗೆ ಎರಡು ಸಲ ನಮಸ್ಕಾರ ಅಡ್ಡಾಡ್ಕೊತ ಹಾಡಿಕೆ ಕೇಳೋರಿಗೆ ಮೂರ್ ಸಲ ನಮಸ್ಕಾರ ಇನ್ನು ನಮ್ಮ ಕಡೆನೆ ಕಾಲು ಮಾಡಿ ಕೂತ ಕಾಕಾಗಳಿಗೆ ಹತ್ತು ಸಲ ನಮಸ್ಕಾರ ಮಾಡ್ರಲ್ಲ ಒಟ್ಟಿ ಹೌದು ಇನ್ನು ಇದರ ಒಳಗೆ ಬಸ ಸತ್ಯ ಸಿದ್ಧರ ಇವ್ವ ಸತ್ಯಸಿದ್ಧರು ಶಿವನುಡಿ ಕೇಳಕ್ಕೆ ಬಂದವರಿಗೆ ಹನ್ನೆರಡು ಸಲ ನಮಸ್ಕಾರ ಓಕೆ ರೀ ಅವ್ವ ಓಕೆ ಇನ್ನು ನನ್ನ ಕಳಬಾಳ ಯಾರು ನೋಡು ಭಾಳ ಮಂದಿ ಕೂಡ್ಯಾರಪ್ಪ ಮುದ್ಕೆ ಅಲ್ಲಿ ನೋಡು ಹಾಂ ಹಾಂ ಒಳಗೆ ಭಾಳ ಕೂಡ್ಯದ ಇವ್ವ ಎಲ್ಲ ನಂದೇ ಅದ ಇವ್ರು ಎದಕ್ಕೆ ಕುಡ್ಯಾರ ನಿಮಗೆ ಕೂಣ ಆಗಿಲ್ಲ ಯಾಕೆ ಇದು ಬಹುಶಃ ಆಯ್ತಾರ ಐತಲ್ಲ ಮುದ್ಕೆ ಹೇ ಎಲ್ಲಾ ನನ್ನ ತಾಯಿ ಬಳಗಕ್ಕೆ ಕೂತ್ತವ್ರ್ಗೆ ನಿತ್ತವ್ರಿಗೆ ಮನೆಯಿಂದ ಬರೋರ್ಗೆ ಇನ್ನು ಮನಿಗೆ ಎದ್ದು ಹೋಗೋವ್ರ್ಗೆ ಹೌದು ಎಲ್ಲಾ ನನ್ನ ತಾಯಿ ಬಳಗಕ್ಕೆ ನಿಮ್ಮ ಮುತ್ತೂರು ಮನೆ ಮಗಳು ಮಾಡುವಂತ ಕೋಟಿ ಕೋಟಿ ನಮಸ್ಕಾರ ಕೋಟಿ ಕೋಟಿ ನಮಸ್ಕಾರ ಕೋಟಿ ಕೋಟಿ ನಮಸ್ಕಾರ ಇವತ್ತು ನಂಬದೈತಿ ಆ ಸಾಮ್ರಾಜ್ಯ ಹ್ಞೂ ನೋಡ್ರಿ ತಾಳಿ ಕೂಡ ಅಂತ ಎತ್ಕೊಳ್ಳ ಜಗತದಂಗ ಹೇಳಿ ಅಕ್ಕಾವ್ರಾ ಯಾಕ ನೀವು ಹಾಡಂಗಾದ್ರೆ ಎರಡು ಮಾತು ಚಂದಂಗ ಮಾತಾಡ್ರಿ ಇಲ್ಲ ಸುಮ್ ಹಾಡು ಹಾಡಿತನಾ ಯಾಕ ಇದ್ರಾಗ ಭೇದ ಭಾವ ಮಾಡ್ಲಾಕ ಹೋಗಬೇಡ್ರಿ ನಿಮ್ಗೆ ಒಮ್ಮೆ ನಾವ್ ಒಂದ್ ತಕಡೆ ಇಟ್ಟು ತೂಗಬೇಕು ಎಲ್ಲ ಮಾಡಲ್ಲ ಜನ ಯಾರಿಗೆ ಇದ್ರಾಗ ನನ್ನ ತಂದಿ ಬಳಗಕ್ ಭೇದ ಭಾವ ಮಾಡ್ಲಾಕತ್ತಿರಿ ನೀವು ಹೌದಲ್ಲಿ ಇಲ್ಲಿ ಕುತ್ತಂತ ನನ್ನ ತಂದಿ ಬಳಗಕ್ ಒಂದ್ ಸರಿ ನಮಸ್ಕಾರ ಮಾಡ್ರಿ ಹೌದು ನಿತ್ತ ಅವ್ರಿಗೆ ಸಲ ನಮಸ್ಕಾರ ಮಾಡ್ರಿ ಹಿಂಗ ಎಂಟು ಹತ್ತು ಸಲ ನಮ್ಗ್ ತಂದಿ ಬಳಗಕ್ ನಮಸ್ಕಾರ ಮಾಡ್ರಿ ಹೌದು ಮತ್ತಿ ಈ ಮಣತಿನ ಕಂಪನಿಗೆ ಯಾಕೆ ಕೋಟಿ ಕೋಟಿ ಅಂದಿವ ನೀವು ಹಾ ಮುಖ್ಯ ಹ್ಮ್ ಹ್ಮ್ ನೀವು ಹ್ಞೂ ಅನ್ಬೇಕು ನಂಗ ಐತೆ ಕಲ್ಲು ತಗೊಂಡ್ ಹೋಗಿ ತಗೊಂಡೋಗಿ ಅವ್ರು ಸಿಟ್ಟಾರೆ ಐತಿ ಗಂಡು ಮಗನ ಮೇಲೆ ಕಲ್ಲೈತಿ ಜೀವ ನನ್ನ ತಾಯಿ ಬಳಗದವ್ರಿ ಯಾಕ ಯಾಕ ಯಾಕೆ ಮಾತಾಡ್ತೀನಿ ಗ್ಯಾರಂಟಿ ಕಮಿಟಿ ಅವ್ರು ಎಲ್ಲಿ ಕಲ್ಲಿಗೆ ಸಿಕ್ಕಿಕ್ಕ ಅವ್ರ್ ಕುರ್ಚೆ ಮಾಡಿ ಅಂದ್ರ ಕಲ್ಲು ಹೋಗಿಂಗಿಲ್ಲ ನೀ ಮಣ್ಣು ತಿನ್ನು ಕಂಪನಿ ಅಂದ್ರೆ ಅವ್ರು ಸುಮ್ಮಿದ್ರು ನಾ ಸುಮ್ಮಿರಂಗಿಲ್ಲ ನನ್ನ ತಾಯಿ ಬಳಗಕ್ಕೆ ಯಾಕ ಮಣ್ಣು ತಿನ್ನು ಕಂಪನಿ ಅಂತ ಕೇಳ್ರಿ ಯಾಕ ಮುದುಕ ನನ್ನ ಹಡಿಬೇಕಾದ್ರೆ ಇವ್ರು ಮಣ್ಣ ತಿಂದ ಹಡದಾರ ಇಲ್ಲ ಕೇಳ್ರಿ ಮಾತ್ರ ಯಾಕತಿ ಮುದುಕ ಹ್ಮ್ ಬರೀ ಹೂನ ನಿಂದ ಮಣ್ಣು ತಿಂದು ಹುಟ್ಟಿ ನೀ ಹೌದಲ್ವಾ ನಿನಗೆ ಹೆಂಗ್ ಗೊತ್ತಾಗ್ಯದ ನೀವು ಶಾಣ್ಯಾರ ಇದ್ರೆ ಹುಚ್ಚದ್ರಿ ಮುದುಕ ನನ್ನ ನೋಡ್ರಿ ಗುರ್ತಾಗಲ್ಲ ನಿಮಗ ಅಂದ್ರೆ ಮಣ್ಣು ತಿನ್ನೋದು ನಿಮ್ಗೆ ನೋಡ್ರಿ ಗೊತ್ತಾಗದ ನಾವು ಎಷ್ಟು ಕೆಂಪು ಹುಟ್ಟಿ ನೋಡ್ರಿ ನೀ ಕರ್ಗುಟ್ಟಿ ಅತ್ತ ನಮ್ಮವಾಗ ಬೇಯ್ಬೇಡ ಯಾಕ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ ಪಾತ್ರ ಕೇಳಿದ್ರ ನಾವು ಈಗಾಗಲೇ ಜಗತ್ತಿನ ತುಂಬ ಎಲ್ಲ ತಿರುಗಾಡಿ ಹಾಡಿಕೆ ಮಾಡಿವು ನಮ್ಮ ಕಡೆ ಪದ್ಧತಿನೇ ಬ್ಯಾರೆ ಬ್ಯಾರೀಪ ಆದ್ರೆ ಇಟ್ನಾಳ್ ಗ್ರಾಮದಾಗಿರುವಂತ ಹೆಣ್ಮಕ್ಳ ಸಂಸ್ಕಾರ ಪದ್ಧತಿನೇ ಎಂತ ಸಂಸ್ಕಾರ ಅದ ಸಂಸ್ಕಾರ ನಾವು ಬಂದ್ ಕೂಡಲೇ ಒಂದ್ ಚರಿಗೆ ನೀರ್ ಕೊಟ್ರ ನಮ್ಮಾಗಳು ಆ ಹೊಸ ಮನೆಯಾಗ ಹೋಗಿ ನಮ್ಮನ್ನ ಕುಣಿಸಿ ಒಂದ್ ಚರಿಗೆ ನೀರು ಕೊಟ್ಟು ಈ ಮಗಳಿಗೆ ಆನಂದ ಆಗುವಂಗ ಹೊಟ್ಟೆ ತುಂಬಾ ಊಟಕ್ಕೆ ಹಾಕಿ ಏ ಹಕ್ಯಾರ ಇಪ್ಪ ಊಟಕ್ಕ ಹಾಕಿ ಬಿಟ್ಟಿಲ್ಲ ಮುದಕ್ಕೆ ಅಕ್ಕ ಅಟ್ಟ ಹಾಕ್ಯಾರ ನನ್ನ ಇಲ್ಲಿ ನುಚ್ಚಕ್ ಬಿಟ್ಟಾರ ನಿಮ್ಮನ್ನು ನುಚ್ಚಕ್ ಬಿಟ್ಟಾರ ಹೌದಾ ಬರೆ ಊಟಕ್ಕೆ ಹಾಕ್ಕೆ ಬಿಟ್ಟಿಲ್ಲ ವಸನ್ನ ಏನು ಮಾಡ್ಯಾರ ಎರಡು ಮಕ್ಕಳು ಚೆನ್ನಾಗಿ ಹಾಡಿ ನಲಿತಾವಾ ಹೌದು ಹೆಂಗೆ ಹಾಡ್ತಾವೆ ಕೇಳಕ್ಕೆ ಕುತ್ತಾರ ಏ ಕುತ್ತಾರಿವಾ ಕುತ್ತಾರ ಹೆಂಗೆ ಕುತ್ತಾರ ಹೆಂಗೆ ತಲಿ ತುಂಬಾ ಶರಗಾ ಹೊಚ್ಚಗೊಂದು ಹೊಚ್ಚಗೊಂದು ಹನಿ ತುಂಬಾ ಕುಂಕುಮ ಹಚ್ಚಗೊಂದು ಹಚ್ಚಗೊಂದು ಕೈ ತುಂಬಾ ಬಳಿ ಹಾಕೊಂದು ಹಾಕೊಂಡು ಕೊಳ ತುಂಬಾ ಬಂಗಾರ ವಸ್ತಾ ಹಾಕೊಂದು ಹೌದು ಸಾಕ್ಷಾತ್ ಚಿಂಚಲಿ ಮಾಯಾಕ ಬಂದ ನಮ್ಮ ಎದರಿಗೆ ಕುಂತಂಗ ಹೌದು ಸಾಕ್ಷಾತ್ ಚಿಂಚಲಿ ಮಾಯಾಕ ಚಸ್ಮಾ ಹಾಕೊಂಡ್ ಕುಡತನ್ರಿ ಅಂದ್ರೆ ದೇವರಿಗೆ ಕಣ್ಣು ಬರ್ತಾ ಒಂದಂಗಾಯಿತು ಬಂದಿಲ್ಲ ಬಂದಿಲ್ಲ ಅಂದ್ರೆ ಮಗಳ ನಿನ್ ತಿಲ್ಲ ನಿನ್ನ ಚಸ್ಮತ್ತಿಗೆ ಬೇಡ ಅದಕ್ಕೆ ಇಂಗ ನಗನಗ ತಾಯಿ ಇರಿ ಹೌದಪ್ಪ ಇಲ್ಲಿ ಯಾಕ ನಗನಗ ತ ಮನಸ್ಸು ತುಂಬವಾಗಿ ಕುಂಡಿರ್ತೀರಲ್ಲ ಇದೆ ರೀತಿ ವರ್ಷ ಪೂರ್ತಿ ಆ ಮಹಾ ಲಕ್ಷ್ಮಿಯ ವೀರದೇವರ ನಿಮ್ಮ ಸಂಸಾರದೊಳಗ ನಿಮ್ಮ ಗಂಡರು ನಿಮ್ಮ ಮಕ್ಕಳು ಹೆಂಡರು ಅತ್ತಿ ಮಾವ ತಾಯಿ ತಂದಿ ಒಟ್ಟಿಗೆ ಇದ್ದು ಇಟ್ಟು ನಗನಗ ಸಂಸಾರ ಮಾಡುವಂಗ ಆಶೀರ್ವಾದ ಬೀರ ವೀರದೇವರ ಕೊಟ್ಟೆ ಕೊರ್ತನೆ ಅಂತ ಮಾತಿಟ್ಟುಕೊಂಡು ಈಗ ಪದಾ

सोरन का अंदर का भाग